ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಮುಂಬೈನ ಫೇಮಸ್ ವಡಾ ಪಾವ್ ಹೇಗೆ ಮಾಡುವುದೆಂದು ನೋಡೋಣ. ಮೊದಲಿಗೆ ಹಸಿರು ಮೆಣಸಿನಕಾಯಿ ಮತ್ತು ಬೆಳ್ಳುಳ್ಳಿಯನ್ನು ಕರಿದಿಟ್ಟುಕೊಳ್ಳೋಣ. ಕರಿದುಕೊಳ್ಳುವಾಗ ಸಾವಕಾಶವಾಗಿ ಕರಿದುಕೊಳ್ಳಿ. ಮೇಲಿನ ಸಿಪ್ಪೆಯನ್ನು ಬಿಡಿಸಿದಂತಹ ಬೆಳ್ಳುಳ್ಳಿ ಇದು. ನಂತರ ಒಂದು ಪಾತ್ರೆಯಲ್ಲಿ ಕಡಲೆ ಹಿಟ್ಟು, ಅರಿಶಿಣ ಪುಡಿ, ಓಂಕಾಳು, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಸಿಕೊಂಡು ದೋಸೆಯ ಹಿಟ್ಟಿನ ಹದಕ್ಕೆ ಕಲಸಿಕೊಳ್ಳಿ. ನಂತರ ಈ ಹಿಟ್ಟಿನಿಂದ ಬೂಂದಿ ಕಾಳನ್ನು ನಾವು ತಯಾರು ಮಾಡಿಕೊಳ್ಳಬೇಕಾಗುತ್ತದೆ. ನೋಡಿ, ಎಷ್ಟು ಚೆನ್ನಾಗಿ ಬೂಂದಿ ಕಾಳುಗಳು ರೆಡಿಯಾಗಿವೆ. ಈಗ ಈ ರೆಡಿಯಾಗಿರುವ ಬೂಂದಿ ಕಾಳಿನಿಂದ ಒಂದು ಚಟ್ನಿಯನ್ನು ನಾವು ರೆಡಿ ಮಾಡೋಣ. ಮೊದಲಿಗೆ ಸ್ವಲ್ಪ ಬೂಂದಿ ಕಾಳನ್ನು, ಕರಿದಿಟ್ಟುಕೊಂಡಿರುವ ಬೆಳ್ಳುಳ್ಳಿಯನ್ನು, ಒಂದು ಚಮಚ ಖಾರ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಗ್ರೈಂಡ್ ಮಾಡಿದರೆ ರೆಡ್ ಚಟ್ನಿ ರೆಡಿ. ಈಗ ಇನ್ನೊಂದು ಜಾರಿಗೆ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡಿದರೆ ಗ್ರೀನ್ ಚಟ್ನಿ ಕೂಡ ರೆಡಿಯಾಗುತ್ತದೆ.
ಈಗ ಇನ್ನೊಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಇಂಗು, ಕರಿಬೇವು, ಅರಿಶಿಣ, ತಯಾರಿಸಿಕೊಟ್ ಇಟ್ಟುಕೊಂಡಿರುವ ಗ್ರೀನ್ ಚಟ್ನಿ ಮತ್ತು ಕುದಿಸಿದ ಆಲೂಗಡ್ಡೆಯನ್ನು ತುರಿದುಕೊಂಡು ಇದಕ್ಕೆ ಸೇರಿಸಿಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿಯನ್ನು ಹಾಕಿ ಚೆನ್ನಾಗಿ ಐದು ನಿಮಿಷ ಬಾಡಿಸಿಕೊಳ್ಳೋಣ. ತಯಾರಾದಂತಹ ಆಲೂಗಡ್ಡೆಯ ಪಲ್ಯದಿಂದ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ರೆಡಿ ಮಾಡಿಟ್ಟುಕೊಳ್ಳೋಣ. ಈಗ ಈಗ ತಯಾರಿಸಿ ಇಟ್ಟಂತಹ ಕಡಲೆ ಹಿಟ್ಟಿನಲ್ಲಿ ಈ ಉಂಡೆಗಳನ್ನು ಹಾಕಿ ನಂತರ ಡೀಪ್ ಫ್ರೈ ಮಾಡಿ ಮಾಡಿಕೊಳ್ಳೋಣ. ಫ್ರೈ ಆದಂತಹ ವಡಾವನ್ನು ಈಗ ಒಂದು ಪ್ಲೇಟಿನಲ್ಲಿ ತೆಗೆದಿಟ್ಟುಕೊಳ್ಳೋಣ. ನಂತರ ಪಾವನ್ನು ತೆಗೆದುಕೊಂಡು ಮಾಡಿಟ್ಟುಕೊಂಡಿರುವಂತಹ ಗ್ರೀನ್ ಚಟ್ನಿಯನ್ನು ಸ್ಪ್ರೆಡ್ ಮಾಡಿ ಅದರ ಮೇಲೆ ವಡಾವನ್ನು ಇಟ್ಟು ಸ್ವಲ್ಪ ಚಾಟ್ ಮಸಾಲವನ್ನು ಹಾಕಿ ಮೊದಲೇ ಮಾಡಿಟ್ಟುಕೊಂಡಿರುವಂತಹ ರೆಡ್ ಚಟ್ನಿಯನ್ನು ಹಾಕಿ ಸ್ವಲ್ಪ ಉಳಿದಿರುವಂತಹ ಬೂಂದಿ ಕಾಳುಗಳನ್ನು ಹಾಕಿ ನಂತರ ಕರೆದಿಟ್ಟುಕೊಂಡಿರುವಂತಹ ಒಂದು ಮೆಣಸಿನಕಾಯಿಯನ್ನು, ಗ್ರೀನ್ ಚಿಲ್ಲಿಯನ್ನು ಇಟ್ಟುಕೊಳ್ಳೋಣ. ಈಗ ಮುಂಬೈನ ಫೇಮಸ್ VadaPav ರೆಡಿ. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.